ಇದು ಹೆಗ್ಗಡೆಯವರ ಕನಸಿನ ಕೂಸು. ಸುಮಾರು ಮೂರು ದಶಕಗಳ ಸತತ ಪ್ರಯತ್ನ, ಪರಿಶ್ರಮದ ಹೆಮ್ಮರ. ಇದರಲ್ಲಿ ಐತಿಹಾಸಿಕ, ಸಾಮಾಜಿಕ, ಜಾನಪದ ಹಾಗೂ ಸಮಕಾಲೀನ ಸರ್ವಾಂಗ ಕುರುಹುಗಳ ದಾಖಲೆ ಇದೆ. ಹೀಗೆ ಕಲಾತ್ಮಕವಾಗಿ ರೂಪುಗೊಂಡ ಅಪೂರ್ವ ವಸ್ತುಗಳ ಸಂಗ್ರಹಾಲಯ ಮಂಜೂಷಾ ವಸ್ತು ಸಂಗ್ರಹಾಲಯ ಲಕ್ಷಾಂತರ ಪ್ರೇಕ್ಷಕರನ್ನ ಆಕರ್ಷಿಸುತ್ತಿದೆ. ಇದು ಮಂಜೂಷಾ ವಸ್ತು ಸಂಗ್ರಹಾಲಯದ ಎರಡನೇ ಭಾಗ. ಮಿಸ್ ಮಾಡ್ದಂಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ನಿಮಗೆ ವಜ್ರಯಾನ ಬೌದ್ಧ ಧರ್ಮದ ಒಂದು ಪಂಥ. ಈ ಪಂಥದಲ್ಲಿ ವಜ್ರ ಮತ್ತು ಗಂಟೆ ಇವುಗಳು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಅಂಥವನ್ನ ಕಾಣಬಹುದಲ್ಲಿ. ಜೊತೆಗೆ ಅದರ ಮುಂದುವರೆದಂತೆ ಅನೇಕ ಥರದ ಪೂಜಾ ಸಾಮಗ್ರಿಗಳೇನಿದಾವೆ, ಆ ಪೂಜಾ ಸಾಮಗ್ರಿಗಳನ್ನು ನೋಡ್ತಾ ಇದ್ವಿ. ಹಿಂದಿನ ಕಾಲದಲ್ಲಿ ಬಳಸಿದಂತಹ ಧೂಪ ದೀಪಕ್ಕೆ ಬಳಸುವಂತಹ ಸಾಮಗ್ರಿಗಳು ನೋಡಿ ಎಷ್ಟು ವಿಭಿನ್ನವಾಗಿದ್ದಾವೆ, ಎಷ್ಟು ವಿಧ ವಿಧವಾಗಿರ್ತಕ್ಕಂತಹ ನಾವು ಧೂಪ ದೀಪಗಳಿಗೆ ಬಳಸುವಂತಹ ಸಾಮಗ್ರಿಗಳನ್ನು ನೋಡ್ತಾ ಇದೀವಿ. ಇತ್ತೀಚೆಗೆ ನಾವು ಒಂದು ಎರಡು ಥರದಲ್ಲಿ ನೋಡ್ತಕ್ಕಂಥದ್ದು. ಆದರೆ ಹಿಂದಿನ ಕಾಲದಲ್ಲಿ ಇವುಗಳ ಬಳಕೆ ತುಂಬಾ ವೆರೈಟಿ ಆಗಿದ್ದಂಥದ್ದು, ವಿಧ ವಿಧವಾಗಿರ್ತಕ್ಕಂಥವನ್ನ ಬಳಸ್ತಾ ಇದ್ವಿ. ಇನ್ನು ಶಂಖಗಳನ್ನು ನೋಡಿ, ಶಂಖಗಳಿಗೆ ಆ ಮತ್ತೆ ಹಿಂದೆ ಕಡೆಗೆ ಮತ್ತೆ ಮುಂದ್ಗಡೆಗೆ ಕಟ್ಟುಗಳನ್ನು ಹಾಕಿರ್ತಕ್ಕಂಥದ್ದು ಎಷ್ಟು ವೈಭವಯುತವಾಗಿ ಕಾಣ್ತಾ ಇರ್ತಕ್ಕಂಥದ್ದು, ತುಂಬಾ ಚೆನ್ನಾಗಿ ಆಕರ್ಷಣೀಯವಾಗಿ ಕಾಣುವಂಥದ್ದು. ಜೊತೆಗೆ ದೀರ್ಘಕಾಲಿಕ ಬಾಳಿಕೆ ಬರುವಂತಹ ಒಂದಿಷ್ಟು ಶಂಖಗಳನ್ನ ಆ ಹಿಂದಿನ ಕಾಲದಲ್ಲಿ ಬಳಸ್ತಾ ಇದ್ರು. ಇನ್ನು ದೀಪಗಳನ್ನು ನೋಡಿ, ದೀಪದ ಕಂಬಗಳು ತುಂಬಾ ವೆರೈಟಿ ಆಗಿರ್ತಕ್ಕಂಥ ದೀಪದ ಕಂಬಗಳನ್ನ ಅವರು ಬಳಸ್ತಾ ಇದ್ದಂಥದ್ದು. ಒಂದೇ ರೀತಿ ಇಲ್ಲ, ಹ್ಮ್ ಒಂದು ದೀಪದ ಕಂಬಗೆ ಒಂದು ದೀಪದ ಕಂಬದಲ್ಲಿ ನೂರಾರು ಸಣ್ಣ ಪುಟ್ಟ ದೀಪದ ಕಂಬಗಳನ್ನೆಲ್ಲ ಬಳಸ್ತಾ ಇದ್ದಂಥದ್ದು ನಾವು ನೋಡ್ತಾ ಇದೀವಿ. ನೋಡಿ ಇಲ್ಲಿ ಶಂಖಗಳು ಯಾವ ರೀತಿ ಕಾಣ್ತಾ ಇದಾವೆ. ಇನ್ನು ಇವು ನೋಡ್ಬೋದು, ಇವು ಉಂಗುರಗಳಿವು ಆ ಯಾವ ರೀತಿ ಇದಾವೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ಆಕಾರದಲ್ಲಿರ್ತಕ್ಕಂಥದ್ದು. ಸೊ ಇಂತಹ ವಿಶಿಷ್ಟವಾಗಿರ್ತಕ್ಕಂಥ ಎಲ್ಲಾ ಪರಿಕರಗಳನ್ನ ಸಂಗ್ರಹಿಸಿರ್ತಕ್ಕಂಥದ್ದು ಧರ್ಮಸ್ಥಳದಲ್ಲಿ. ಇನ್ನು ಪೂಜಾ ಪರಿಕರಕ್ಕೆ ಸಂಬಂಧಪಟ್ಟಂತೆ ನೋಡಿ, ತೀರ್ಥದ ಬಟ್ಲು, ಉದ್ಧರಣೆ ಇವನ್ನೆಲ್ಲವನ್ನ ಎಷ್ಟು ಚೆನ್ನಾಗಿ ಅಲ್ಲಿ ಇಟ್ಟಿರ್ತಕ್ಕಂಥ ತುಂಬಾ ಹಳೆಯ ಕಾಲದಲ್ಲಿ ಬಳಸಿದಂಥವೆಲ್ಲ ಇವೆಲ್ಲ ನೋಡಿ. ಇವೆಲ್ಲ ಪೂಜಾ ಪರಿಕರಗಳು ಒಂಥರ ತುಂಬಾ ವಿಭಿನ್ನವಾಗಿರ್ತಕ್ಕಂಥ ರುದ್ರಾಕ್ಷಿ ಕಾಯಿನೂ ಸಹ ಇಟ್ಟಿದ್ದಾರೆ ನೋಡಿ ಅಲ್ಲಿ. ನೋಡಿ, ಇದು ದೇವಗೋಳ ಅಂತಕ್ಕಂಥದ್ದು. ಕೃಷಿಕರು ತಮ್ಮ ಬೆಳೆಯಿಂದ ಸಿಗುವಂತಹ ಧಾನ್ಯಗಳನ್ನ ದೇವರಿಗೆ ಅರ್ಪಿಸಲು ಉಪಯೋಗಿಸಿದಂತಹ ಸೌಟುಗಳು, ಅದಕ್ಕೆ ಅವನ್ನ ದೇವಗೋಳ ಅಂತ ಕರೆಯತಕ್ಕಂಥದ್ದು. ಕರ್ನಾಟಕದ ಯಾವ ಮ್ಯೂಸಿಯಂ ಅಲ್ಲೂ ಇದು ಸಿಗೋದಕ್ಕೆ ಸಾಧ್ಯವೇ ಇಲ್ಲದೆ ಇರ್ತಕ್ಕಂಥ ಒಂದು ಉಪಕರಣಗಳು. ಇನ್ನು ತೀರ್ಥ ಕೊಡೋದಕ್ಕೆ ಬಳಸ್ತಕ್ಕಂಥ ಉದ್ಧರಣೆಗಳು. ಇನ್ನು ವೈಷ್ಣವ ಪಂಥದ ಸಂಪ್ರದಾಯದಲ್ಲಿ ಹೇಗೆ ಬಳಸ್ತಾ ಇದ್ರು, ಶೈವ ಸಂಪ್ರದಾಯದಲ್ಲಿ ಹೇಗೆ ಬಳಸ್ತಾ ಇದ್ರು ಆ ಉದ್ಧರಣೆಗಳನ್ನ, ತೀರ್ಥ ಕೊಡುವಂತ ಸಾಮಗ್ರಿಗಳನ್ನ, ಅವನ್ನ ಪಂಥಗಳಿಗೆ ಸಂಬಂಧಪಟ್ಟಂತೆಲ್ಲ ಬೇರ್ಪಡಿಸಿ ಇಟ್ಟಿದ್ದಾರೆ. ಇನ್ನು ಮುಂದುವರೆದಂತೆ ಆ ಸಾಂಪ್ರದಾಯಿಕವಾಗಿ ಅವರು ಬಳಸ್ತಾ ಇದ್ದಂತಹ ದೇವರ ವಿಗ್ರಹಗಳ್ಯಾವ್ಯಾವು, ತುಂಬಾ ವೆರೈಟಿ ಆಗಿರ್ತಕ್ಕಂತಹ ದೇವರ ವಿಗ್ರಹಗಳೆಲ್ಲ ಅಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಕಂಚಿನ ಮೂರ್ತಿಗಳಾಗಿರ್ಬೋದು, ಹಿತ್ತಾಳೆಯ ಮೂರ್ತಿಗಳಾಗಿರ್ಬೋದು, ಈ ಥರನಲ್ಲಿ ನಂದಿಯ ವಿಗ್ರಹಗಳಾಗಿರ್ಬೋದು, ನಟರಾಜನ ವಿಗ್ರಹಗಳಾಗಿರ್ಬೋದು, ಆನೆ, ಈ ಥರದಲ್ಲಿ ಗಣೇಶ, ವಿಧ ವಿಧವಾಗಿರ್ತಕ್ಕಂತಹ ಎಲ್ಲ ರೀತಿಯ ಚಿಕ್ಕವು ದೊಡ್ಡವು ಎಲ್ಲ ರೀತಿಯ ಒಂದಿಷ್ಟು ವಿಗ್ರಹಗಳನ್ನು ನೋಡ್ಬೋದಾಗಿ ನೋಡಿ ಅಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಇನ್ನು ಜೈನ ಪಂಥಕ್ಕೆ ಸಂಬಂಧಪಟ್ಟಂತಹ ಮಹಾವೀರನ ಸಂಬಂಧಪಟ್ಟಂತಹ ವಿಗ್ರಹಗಳೆಲ್ಲವೂ ಸಹ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇದ್ದಂಥವು. ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಜಾತಿಯ ಎಲ್ಲ ಧರ್ಮದ ವಿಗ್ರಹಗಳನ್ನು ಅಲ್ಲಿ ನೋಡೋದಕ್ಕೆ ಸಿಗುವಂಥವು. ನೋಡಲ್ಲಿ ಜೈನ ಪಂಥದ ವಿಗ್ರಹಗಳು, ಇನ್ನ ಜೈನ ತೀರ್ಥಂಕರರಿಗೆ ಸಂಬಂಧಪಟ್ಟಂತ ವಿಗ್ರಹಗಳು, ನರಸಿಂಹನ ವಿಗ್ರಹಗಳು ಎಲ್ಲವೂ ಕಾಣ್ತಾ ಇದೆ. ನೋಡಿ ಶಿವ, ಶಿವನ ವಿಗ್ರಹನೂ ಸಹ ಕಾಣ್ತಾ ಇರ್ತಕ್ಕಂಥ ಕಂಚಿನ ಮೂರ್ತಿ, ಎಷ್ಟು ಆಕರ್ಷಣೀಯವಾಗಿರ್ತಕ್ಕಂಥ ಕಂಚಿನ ಮೂರ್ತಿ ನೋಡಿ ಅದು. ಈ ತರದಲ್ಲಿ ವಿಧ ವಿಧವಾಗಿರ್ತಕ್ಕಂತಹ ಒಂದಿಷ್ಟು ಆ ದೇವರ ವಿಗ್ರಹಗಳನ್ನ ನಾವಲ್ಲಿ ಕಾಣೋದಕ್ಕೆ ಸಾಧ್ಯ ಇದೆ. ವಸ್ತು ವಸ್ತು ಸಂಗ್ರಹಾಲಯದ ಬಹುದೊಡ್ಡ ಮತ್ತು ಬೆಲೆ ಬಾಳುವ ಸಂಗ್ರಹ ಈ ಮೂರ್ತಿ ಶಿಲ್ಪಗಳ ವಸ್ತು ಸಂಗ್ರಹಾಲಯ. ಅವುಗಳ ಶಿಲ್ಪರಚನೆ, ನೀತಿ ಭಂಗಿ, ಶೈಲಿ, ಅಂಗವಿನ್ಯಾಸ, ಅಲಂಕಾರಿಕ ಕುಸುರಿ ಕಲೆಗಳನ್ನ ಇಲ್ಲಿ ನೋಡೋದಕ್ಕೆ ಸಾಧ್ಯವಾಗಿ ಸಿಗ್ತಾ ಇರ್ತಕ್ಕಂಥದ್ದು. ವಿಭಿನ್ನವಾಗಿರ್ತಕ್ಕಂತಹ ಒಂದಿಷ್ಟು ಮೂರ್ತಿ ಶಿಲ್ಪಗಳನ್ನು ನಾವು ಕಾಣಬಹುದಾಗಿದೆ. ಮಂಜೂಷಾದಲ್ಲಿ ಸಂಗ್ರಹಿಸಿರ್ತಕ್ಕಂಥ ಎಲ್ಲ ಸಂಪ್ರದಾಯದ ವಿಗ್ರಹಗಳು ಇಲ್ಲಿ ಕಾಣೋದಕ್ಕೆ ಸಿಗ್ತಾ ಇದ್ದಾವೆ. ಇವುಗಳಲ್ಲಿ ಲೋಹಗಳೆಲ್ಲ ಬಡಿದು ತಯಾರಿಸಿದ ವಿಗ್ರಹಗಳಿಗಿಂತಲೂ ಅಚ್ಚಲ್ಲಿ ಎರಕ ಒಯ್ದು ತಯಾರಿಸಿದ ವಿಗ್ರಹಗಳು ನೋಡುಗರ ಕಣ್ಮನ ಸೆಳೀತಾ ಇರತಕ್ಕಂಥದ್ದು. ನೋಡಿ, ವಿಭಿನ್ನವಾಗಿರ್ತಕ್ಕಂಥ ಕಲ್ಲುಗಳಿಂದ ನಿರ್ಮಾಣ ಆಗಿರ್ತಕ್ಕಂಥವು ಸಹ ಇರ್ತಕ್ಕಂಥವ್ರು ನೋಡ್ತೀವಿ. ನೋಡಿ, ಗೋಪಾಲ ಕೃಷ್ಣ ಒಂದೇ ಕಲ್ಲಿನಲ್ಲಿ ಈ ತರ ವಿವಿಧವಾಗಿ ಕೆತ್ತಿರ್ತಕ್ಕಂಥ ವಿಗ್ರಹಗಳನ್ನೆಲ್ಲ ನೋಡೋದಕ್ಕೆ ಸಾಧ್ಯ ಇರ್ತಕ್ಕಂಥದ್ದು. ನೋಡಿ, ಅಲ್ಲಿ ಕಾಣ್ತಾ ಇರ್ತಕ್ಕಂಥ ವಿಗ್ರಹಗಳನ್ನ ವಿಭಿನ್ನವಾಗಿ ಕಾಣ್ತಾ ಇದ್ದಾವೆ. ನೋಡಿ, ಅಲ್ಲಿ ಶಾರದಾ ದೇವಿ ಆ ವೀಣೆಯನ್ನ ನುಡಿಸ್ತಾ ಇರ್ತಕ್ಕಂತಹ ಆ ದೃಶ್ಯವನ್ನು ನೋಡೋದಕ್ಕೆ ಸಿಗುವಂಥದ್ದು. ಇಂತಹ ಒಂದಿಷ್ಟು ವಿಭಿನ್ನವಾಗಿರ್ತಕ್ಕಂತಹ ಮೂರ್ತಿ ಶಿಲ್ಪಗಳೆಲ್ಲ ಅಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು, ಕಾಣ್ತಾ ಇರ್ತಕ್ಕಂಥದ್ದು ನಾವು ನೋಡ್ಬೋದಾಗಿದೆ. ನೋಡಿ, ಅಲ್ಲಿ ಪಲ್ಲಕ್ಕಿ ಅದು ಸಹ ಇದೆ. ಆ ದೇವರಿಗೆ ಉತ್ಸವದ ಸಂದರ್ಭದಲ್ಲಿ ಬಳಸುವಂತ ಪಲ್ಲಕ್ಕಿನೂ ಸಹ ಅಲ್ಲಿ ನೋಡೋದಕ್ಕೆ ಸಿಗುವಂಥದ್ದು. ಆ ಒಂದಿಷ್ಟು ಕಣ್ಮನ ಸೆಳೆಯುವಂತಹ ಮೂರ್ತಿ ಶಿಲ್ಪಗಳು ಬೇರೆಲ್ಲೂ ನೋಡೋದಕ್ಕೆ ಸಿಗೋದಕ್ಕೆ ಸಾಧ್ಯವೇ ಇಲ್ಲದಂತಹ ಮೂರ್ತಿ ಶಿಲ್ಪಗಳು. ನೋಡಿ, ಇದೊಂದು ಹೇಳ್ತಾರೆ ಪ್ರಳಯದ ದೃಶ್ಯ, ಅದು ಎಲ್ಲಿ ಕೆತ್ತಿದ ಆಮೆಯ ಚಿಪ್ಪಿನ ಮೇಲೆ ಈ ಪ್ರಳಯದ ದೃಶ್ಯವನ್ನ ಕೆತ್ತಿರ್ತಕ್ಕಂಥದ್ದು. ಇದು ಮೊಘಲ್ ಕಾಲದ ಒಂದು ವಿಶಿಷ್ಟದವಾಗಿರ್ತಕ್ಕಂತಹ ಒಂದು ಚಿತ್ರ. ಇದು ಆಮೆಯ ಚಿಪ್ಪಿನ ಮೇಲೆ ಕೆತ್ತಿರ್ತಕ್ಕಂತಹ ಒಂದು ಪ್ರಳಯ ಕಾಲದ ಒಂದು ದೃಶ್ಯ. ಆ ಪ್ರಳಯ ಸಂಭವಿಸಿದಾಗ ಏನೆಲ್ಲ ಆಗಬಹುದು ಅಂತಕ್ಕಂಥದ್ದನ್ನ ಭವಿಷ್ಯವನ್ನು ನುಡಿದಿರ್ತಕ್ಕಂಥದ್ದು. ಇನ್ನು ಮುಂದುವರೆದಂತೆ ಅಲ್ಲಿ ವಿವಿಧ ರೀತಿಯ ಶಂಖಗಳು ಅನ್ನ ನೋಡ್ಬೋದಾಗಿದೆ. ನೋಡಿ, ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಕಪ್ಪೆ ಚಿಪ್ಪಾಗಿರ್ಬೋದು, ಶಂಖ ಆಗಿರ್ಬೋದು, ಚಿಕ್ಕವು ದೊಡ್ಡವು ಎಲ್ಲ ಥರದ ಒಂದಿಷ್ಟು ಸಮುದ್ರದಲ್ಲಿ ಸಿಗುವಂತಹ ಒಂದಿಷ್ಟು ಆ ಪರಿಕರಗಳನ್ನು ಅಲ್ಲಿ ಸಂಗ್ರಹ ಮಾಡಿ ಇಟ್ಟಿರ್ತಕ್ಕಂಥದ್ದು.
ಈ ರೀತಿಯಲ್ಲಿ ಅಲ್ಲಿ ಇನ್ನೊಂದು ವಿಶಿಷ್ಟವಾಗಿ ಕಂಡಿದ್ದೇನು ಅಂದ್ರೆ ತಿಮಿಂಗಿಲ. ತಿಮಿಂಗಿಲ ಕೇಳಿದಿರಲ್ಲ, ಆ ತಿಮಿಂಗಿಲದ ಬೆನ್ನೆಲುಬನ್ನ ಸಂಗ್ರಹ ಮಾಡಿಟ್ಟಿದ್ರು. ನೋಡಿ ಅಲ್ಲಿ ಕಾಣ್ತಾ ಇದೆ ಬೆನ್ನೆಲುಬು. ಒಂದೊಂದು ಬೆನ್ನೆಲುಬಿನಲ್ಲಿರ್ತಕ್ಕಂತಹ ಮೂಳೆಗಳು ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಒಂದು ಏನು ಒಂದು ಕಂಬದ ನಿಟ್ಟಿನಲ್ಲೇ ಇದಾವೆ, ಒಂದು ದೊಡ್ಡದಾಗಿರ್ತಕ್ಕಂಥ ಹಲಿಗೆ ನಿಟ್ಟಿನಲ್ಲಿದ್ದಾವೆ. ಯಾವ ತರ ಇದೆ ಅಂತಹ ದೊಡ್ಡ ತಿಮಿಂಗಿಲದಲ್ಲಿರ್ತಕ್ಕಂಥ ನೋಡಿ ಕಾಣ್ತಾ ಇದೆ. ಆ ನಾವು ಸ್ವಲ್ಪ ಇವನ್ನೆಲ್ಲವನ್ನ ಗಮನಿಸ್ಬೇಕಾಗಿರ್ತಕ್ಕಂಥದ್ದು ಬೆನ್ನೆಲುಬು ಇದು. ಆ ಒಂದು ತಿಮಿಂಗಿಲದ ಬೆನ್ನೆಲುಬು, ಆ ಸಮುದ್ರದಲ್ಲಿ ವಾಸ ಮಾಡುವಂತಹ ಬೃಹತ್ ಗಾತ್ರದ ತಿಮಿಂಗಿಲದ ಬೆನ್ನೆಲುಬು ಇದು. ನೋಡಿ ಆಶ್ಚರ್ಯ ಆಯ್ತು ಇದನ್ನು ನೋಡಿ. ಮುಂದುವರೆದಂತೆ ಗಣೇಶನ ವಿಗ್ರಹ, ನಂದಿ ವಿಗ್ರಹ, ಆ, ಆಂಜನೇಯನ ವಿಗ್ರಹ, ಈ ತರದ ಕರ್ನಾಟಕದ ನಾನಾ ಭಾಗಗಳಲ್ಲಿ ಸಂಗ್ರಹವಾದಂಥವನ್ನೆಲ್ಲ ತಂದಿಟ್ಟಿದ್ದಾರೆ. ನೋಡಿ ನೋಡ್ತಾ ಇದ್ರೆ ಇದು ಇದು ಎತ್ತಿನ ಗಾಡಿ. ಇದು ತುಂಬಾ ಹಳೆಯ ಕಾಲದ ಎತ್ತಿನ ಗಾಡಿ. ಇದು ನಮ್ಮ ನಮ್ಮ ರಾಜ್ಯದ್ದು ಅಲ್ಲ, ಇದು ರಾಜಸ್ಥಾನದ ಎತ್ತಿನ ಗಾಡಿ ಅಂತ ಹೇಳಿದ್ರು. ನೋಡಿ ಅಲ್ಲಿ ಹೇಗಿದೆ, ಎಷ್ಟು ಶಿಸ್ತುಬದ್ಧವಾಗಿ, ಎಷ್ಟು ಅಚ್ಚುಕಟ್ಟಾಗಿ ಅದನ್ನೆಲ್ಲವನ್ನು ನಿರ್ಮಾಣ ಮಾಡಿದ್ದಂಥ ಸಂದರ್ಭ. ಏನು ಇಂಥ ಮಾಡರ್ನ್ ವೆಹಿಕಲ್ಗಳು ಏನು ಬರದಲೇ ಇದ್ದಂಥ ಕಾಲದಲ್ಲಿ ಅವರು ನಿರ್ಮಿಸಿಕೊಂಡಂಥ ರಾಜಸ್ಥಾನದ ಎತ್ತಿನ ಗಾಡಿ ಇದು. ನೋಡಿ ಅಲ್ಲಿ ಆ ಮಧ್ಯಭಾಗದಲ್ಲಿ, ಆ ವಸ್ತು ಸಂಗ್ರಹಾಲಯದ ಮಧ್ಯಭಾಗದಲ್ಲಿ ಒಂದು ರಥವನ್ನ ನಿಲ್ಲಿಸಿದರೆ ಅದು ಶ್ರೀರಂಗಪಟ್ಟಣದ ಆ ದೇವಸ್ಥಾನದಲ್ಲಿ ಇದ್ದಂತಹ ಒಂದು ರಥ. ಶ್ರೀರಂಗಪಟ್ಟಣದ ಈ ರಥ ಸುಮಾರು ನೂರ ಮೂವತ್ನಾಲ್ಕು ಅಡಿ ಎತ್ತರವಿದೆ. ಇನ್ನು ಮನುಸ್ಕ್ರಿಪ್ಟ್ಸ್ ಸುಮಾರು ಏಳೂವರೆ ಸಾವಿರಕ್ಕೂ ಹೆಚ್ಚು ಹಸ್ತಪ್ರತಿಗಳು ಈ ಒಂದು ಸಂಗ್ರಹಾಲಯದಲ್ಲಿ ಈ ಕಡೆಯವರು ಸಂಗ್ರಹ ಮಾಡಿರ್ತಕ್ಕಂಥದ್ದು. ಎಲ್ಲ ಥರದ ವೇದಗಳು, ಬ್ರಾಹ್ಮಣಕಗಳು ಎಲ್ಲವೂ ಇದಾವೆ. ಅಥರ್ವ ವೇದ ಸಂಬಂಧಪಟ್ಟಿದ್ದು, ಸಾಮವೇದ, ಯಜುರ್ವೇದಕ್ಕೆ ಸಂಬಂಧಪಟ್ಟಿದ್ದು, ಎಲ್ಲ ಎಲ್ಲ ಥರದವು ಸಹ ಇಲ್ಲಿ ಅವೈಲೇಬಲ್ ಇರ್ತಕ್ಕಂಥದ್ದು. ಪುರಾಣಕ್ಕೆ ಸಂಬಂಧಪಟ್ಟಂಥ ವಿಷ್ಣು ಪುರಾಣ, ಕೂರ್ಮ ಪುರಾಣ, ಶಿವಪುರಾಣ ಎಲ್ಲವೂ ಸಹ ಇಲ್ಲಿ ಲಭ್ಯವಿರ್ತಕ್ಕಂಥದ್ದು ನೋಡ್ತೀವಿ. ಎಲ್ಲವೂ ಸಹ ತಾಳೆಗರಿಯಲ್ಲಿ ಬರೆದಿರ್ತಕ್ಕಂತಹ ಒಂದು ಸಂಗ್ರಹ ಮಾಡಿರ್ತಕ್ಕಂಥ ಇವು. ನಂತರದಲ್ಲಿ ತುಂಬ ಚಿಕ್ಕದಾಗಿ ಆಗಿನ ಕಾಲದಲ್ಲಿ ಬರ್ತಾ ಇದ್ದಂಥ ಪುಸ್ತಕಗಳೆಲ್ಲ ಇದ್ದಾವೆ. ಮಹಾಭಾರತಕ್ಕೆ ಸಂಬಂಧಪಟ್ಟಂಥ ಕತೆ, ಇನ್ನು ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಕತೆ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿದ್ದು, ಕಾಮಸೂತ್ರಕ್ಕೆ ಸಂಬಂಧಪಟ್ಟಿದ್ದು, ತಾಳೆಗರಿಗಳಲ್ಲಿ ಬರೆಯೋದಕ್ಕೆ ಬಳಸ್ತಾ ಇದ್ದಂತಹ ಒಂದಿಷ್ಟು ಲೇಖನಗಳನ್ನು ನೋಡಿ ಇವು ಇವೆ. ಆ ತಾಳೆಗರಿಯ ಮೇಲೆ ಬಳಸ್ತಾ ಇದ್ದಂಥ ಲೇಖನಗಳಿವೆ. ಲೇಖನ ಅಂದರೆ ಪೆನ್ಗಳು. ಇವುಗಳನ್ನು ಬಳಸಿ ಅವ್ರು ಏನು ಮಾಡ್ತಾ ಇದ್ರು, ತಾಳೆಗರಿಗಳ ಮೇಲೆ ಬರಿತಾ ಇದ್ದಂಥವುಗಳನ್ನ ನೋಡ್ಬೋದಾಗಿತ್ತು. ಇನ್ನು ಮುಂದುವರೆದಂತೆ ಅಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ನೋಡಿ, ಇವು ಎಲ್ಲವೂ ಸಹ ಪುರಾ ಪುರಾತನ ಒಂದಿಷ್ಟು ಇತಿಹಾಸವನ್ನು ತಿಳಿಸುವಲ್ಲಿ ಸಹಾಯಕ ಆಗುವಂತಹದ್ದು. ರಾಜಶೇಖರನ ಮೀಮಾಂಸೆ ಇದೆ, ಇನ್ನು ಬೈಬಲ್ಲು ಸಹ ಇತ್ತು, ಅರಬ್ಬಿ ಭಾಷೆಯ ಒಂದಿಷ್ಟು ಹಸ್ತಪ್ರತಿಗಳೆಲ್ಲ ಇದ್ವು, ಬೇರೆ ಬೇರೆ ಭಾಷೆಯ ಎಲ್ಲ ಪ್ರತಿಗಳು ಸಹ ಅಲ್ಲಿ ಕಾಣೋದು. ಇವುಗಳಿಂದ ನಾವು ಇತಿಹಾಸವನ್ನ ಬೇಗ ಪುನರ್ರಚಿಸೋದಕ್ಕೆ ಬಹಳ ಸಹಕಾರಿಯಾಗುವಂತಹ ಒಂದಿಷ್ಟು ತಾಳೆಗರಿಯ ಮಾಹಿತಿಗಳು, ಇನ್ನು ತಾಮ್ರಪಟಗಳು ಸಿಕ್ಕಿದೆ ನೋಡಿ. ಇವು ತಾಮ್ರಪಟಗಳು ಹಿಂದಿನ ಕಾಲದಲ್ಲಿ ಶಾಸನಗಳನ್ನ ಕಲ್ಲುಗಳ ಮೇಲೆ ಬರಿತಾ ಇದ್ರು, ತಾಮ್ರಪಟಗಳ ಮೇಲೆ ಬರಿತಾ ಇದ್ರು, ಚರ್ಮಗಳ ಮೇಲೆ ಬರಿತಾ ಇದ್ರು. ಸೊ ಆ ಎಲ್ಲ ತರದ ಒಂದಿಷ್ಟು ಅಂಶಗಳನ್ನ ಸಹ ಇವರು ಸಂಗ್ರಹ ಮಾಡಿರ್ತಕ್ಕಂಥ ನೋಡಿ. ಶಾಸನಗಳು ಇತಿಹಾಸವನ್ನ ಪುನರ್ ರಚಿಸೋದಕ್ಕೆ ಸಹಾಯಕವಾಗುವಂಥ ಕಾಲ, ಭಾಷೆ, ಲಿಪಿ, ಘಟನೆ ಇವೆಲ್ಲವನ್ನ ತಿಳಿಸೋದಕ್ಕೆ ಸಹಾಯಕವಾಗುವಂತಹ ಒಂದಿಷ್ಟು ಶಾಸನಗಳು ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಅವು ಕಾಗದಗಳ ಮೂಲಕವಾಗಿದ್ದಾವೆ, ತಾಮ್ರದ ಮೂಲಕ, ಹಿತ್ತಾಳೆ ಮತ್ತಿತರ ಲೋಹಗಳ ಮೇಲೆ ಈ ಶಾಸನಗಳನ್ನೆಲ್ಲ ಬರೆದಿರ್ತಕ್ಕಂಥದ್ದು. ಸೊ ಅವುಗಳನ್ನೆಲ್ಲವನ್ನ ಮಂಜೂಷ ಒಂದಿಷ್ಟು ವಸ್ತು ಸಂಗ್ರಹಾಲಯದವರು ಸಂಗ್ರಹ ಮಾಡಿ ಇಟ್ಟಿರ್ತಕ್ಕಂಥದ್ದು. ಹೀಗೆ ಮಂಜೂಷ ವಸ್ತು ಸಂಗ್ರಹಾಲಯದ ಎರಡನೇ ಭಾಗವನ್ನು ನಾನು ನಿಮಗೆ ತೋರಿಸಿದ್ದೀನಿ. ಸೊ ಇದರಲ್ಲಿ ಆ ಕಾಲದಲ್ಲಿ, ಹಳೆಯ ಕಾಲದಲ್ಲಿ ಬಳಸಿದಂಥ ಪೂಜಾ ಪರಿಕರಗಳೇನು, ಯಾವ ಯಾವ ದೇವತೆಯ ವಿಗ್ರಹಗಳನ್ನು ಅವರೆಲ್ಲ ಬಳಸ್ತಾ ಇದ್ದಂಥದ್ದು, ಇನ್ನು ಶಾಸನಗಳಿಗೆ ಸಂಬಂಧಪಟ್ಟಂತೆ, ತಾಳೆಗರಿಗಳಿಗೆ ಸಂಬಂಧಪಟ್ಟಂತೆ, ಮನುಸ್ಕ್ರಿಪ್ಟ್ಸ್ಗೆ ಸಂಬಂಧಪಟ್ಟಂತೆ ಎಲ್ಲ ಇದರಲ್ಲೇ ಎಲ್ಲ ಸವಿವರವನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್.